ಆರು ಏಳು ಎಂಟ
ಆರು ಏಳು ಎಂಟು
ಜೂನ್ ತಿಂಗಳ ಪ್ರತಿ ವರ್ಷದಂತೆ ಜೂನ್ ತಿಂಗಳ ಆರು ಏಳು ಎಂಟು ತಾರೀಕಿನ ಮೂರು ದಿವಸಗಳಲ್ಲಿ ಯಾವ ಸಂಸ್ಥೆಯಿಂದ?
ನವತೇಜ.
ನವತೇಜ ಪುತ್ತೂರು, ರೋಟರಿ
ನವತೇಜ
ಹೌದು.
ನವತೇಜ ಪುತ್ತೂರು, ರೋಟರಿ ಯುವ ಮತ್ತು ಜೇಕಾಮ್ ಪುತ್ತೂರು.
ನವತೇಜ ಪುತ್ತೂರು ರೋಟರಿ ಯುವ ಸಂಸ್ಥೆ,
ಹಾಂ ಹಾಂ
ಹಾಂ, ಜೇಕಾಮ್
ಹಾಗೆ ಇನ್ನೊಂದು
ಜೇಕಾಮ್.
ಜೇಕಾಮ್ ಅಂತ
ಜೆ ಕಾಮ್ ಅಂತ ಹೇಳುವ ಆ ಸಂಸ್ಥೆಗಳ ಸಹ ಹಲವಾರು ಜನ ಸೇರಿ ಸಹಯೋಗದೊಂದಿಗೆ ಸಪರಿವಾರ ಸಹಿತ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆ ಮಾಡುವ ಮೂಲಕ ಪ್ರಾರ್ಥನೆಯನ್ನು ಮನ್ನಿಸಿಕೊಂಡು ಸಪರಿವಾರ ಸಹಿತ ಮಹಾಲಿಂಗೇಶ್ವರನಲ್ಲಿ ಸರ್ವಸೇವೆಯನ್ನು ಕೂಡ ಮಾಡಿಸಿದ್ದೀರಿ.
ಆ ಹಲವಾರು ಸಂಘ ಸಂಸ್ಥೆ ಸೇರಿ ಮಾಡಿ
ಹಾಗೆ ಆ ಮೂಲಕ ಆಮಂತ್ರಣ ಪತ್ರ ಬಿಡುಗಡೆಯಾಗುವಂತಹ ಮುಹೂರ್ತದೊಂದಿಗೆ ನೀವು ಹಮ್ಮಿಕೊಳ್ಳುವಂತಹ ಹಲಸಿನ ಮೇಳ ಅದರ ಉಪಯುಕ್ತವಾಗಿ ಅದು ಸು ಸುಸೂತ್ರವಾಗಿ ಸುಲಲಿತವಾಗಿ ನೆರವೇರುವಂತೆ ಪೂರ್ಣ ಅನುಗ್ರಹದೊಂದಿಗೆ ಅನುಗ್ರಹಿಸಿ ತನ್ನಿಮಿತ್ತವಾದ ಎಲ್ಲ ಕಾರ್ಯಗಳಲ್ಲಿಯೂ ಬರತಕ್ಕಂತಹ ವಿಘ್ನಗಳು, ದುರಿತಗಳು, ಅಡೆತಡೆಗಳು, ಅಡಚಣೆಗಳು, ಯಾವುದೇ ಗ್ರಹಸ್ಥಿತಿಯಲ್ಲಿ ಬರತಕ್ಕಂತಹ ದೋಷಗಳಿದ್ದಲ್ಲಿ ಎಲ್ಲವನ್ನು ಆದಷ್ಟು ಬೇಗ ನಿವಾರಣೆ ಮಾಡಿಕೊಟ್ಟು ಆ ಎಲ್ಲರ ಸಹಕಾರ ಪ್ರೋತ್ಸಾಹದೊಂದಿಗೆ ಆ ಹಮ್ಮಿಕೊಂಡಂತಹ ಎಲ್ಲ ಕಾರ್ಯಕ್ರಮಗಳು ನಿರ್ವಿಘ್ನದಿಂದ ಚೆನ್ನೈಯಿಂದ ಯಶಸ್ವಿಯಾಗಿ ಸಾಂಗವಾಗಿ ಶುಭ ಮುಹೂರ್ತದಲ್ಲಿ ಪ್ರಾರಂಭಗೊಂಡು ಆದಿಯಿಂದ ಅಂತ್ಯದವರೆಗೆ ಆ ಮೂರು ದಿವಸಗಳಲ್ಲಿ ನಡೆಯತಕ್ಕಂತಹ ಕಾರ್ಯಗಳು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ಅದರ ಸದುಪಯೋಗ ಅಂದರೆ ಉಪಯುಕ್ತತೆ ಸಮಸ್ತ ಜನರಿಗೂ ತಲುಪಿ ಮುಂದಕ್ಕೂ ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುವಂತಹ ಶಕ್ತಿ ಚೈತನ್ಯ ಯೋಗ ಭಾಗ್ಯಗಳೊಂದಿಗೆ ಮುಂದಕ್ಕೆ ಎಲ್ಲ ಸೇರುವಂತಹ ನಿಮಗೆಲ್ಲರಿಗೂ ಶ್ರೇಯಸ್ಸು, ಯಶಸ್ಸು, ಕೀರ್ತಿಯನ್ನು ಅನುಗ್ರಹಿಸಿ ಅದಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ ಸಹಕಾರಗಳು ಒದಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಳ್ಳುವಂತೆ ಪೂರ್ಣ ಅನುಗ್ರಹವನ್ನು, ಸಾಫಲ್ಯತೆಯನ್ನು ಶ್ರೀರಕ್ಷೆ ಮೂಲಕ ಸಪರಿವಾರ ಸಹಿತ ಮಹಾಲಿಂಗೇಶ್ವರನು ಅನುಗ್ರಹಿಸಬೇಕು ಅಂತೇಳಿ ಸನ್ನಿಧಿಯಲ್ಲಿ ಭಕ್ತಿ ಶ್ರದ್ಧೆ ಪ್ರಾರ್ಥನೆ ತಗೊಳ್ಳಿ ಎಲ್ಲರೂ. ಅದು ನೀವು ಬಿಡುಗಡೆ ಇವರೇ ಮಾಡಲಿ, ಹೌದಾ?
ಹಾಂ, ಬಿಡುಗಡೆ ಅವರ.
ಅದೇ.
ನವತೇಜ ಪುತ್ತೂರು ಮತ್ತು ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಪುತ್ತೂರಿನ ಕಿಲ್ಲೆ ಮೈದಾನಲ್ಲಿ ಜೂನು ಆರು ಏಳು ಎಂಟರಂದು ಹಲಸು ಹಣ್ಣು ಮೇಳ ಕಾರ್ಯಕ್ರಮ ನಡೆಯಲಿದೆ. ಇವತ್ತು ಮಹತೋಬಾರ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತು ಆಮಂತ್ರಣ ಈಗಾಗಲೇ ಬಿಡುಗಡೆಗೊಂಡಿದೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸಾಗಲಿ. ಹಲಸು ಮೇಳ ಅಂದರೆ ಅದು ಬಹಳ ಒಳ್ಳೆಯ ಕಾರ್ಯಕ್ರಮ. ಈ ಹಿಂದೆ ಅದು ಬಡವರ ಆಹಾರ ಅಂತೇಳಿ ಲೆಕ್ಕ. ಹಲಸಿನಿಂದ ಎಂತೆಲ್ಲ ಆಗ್ತದೆ ಅಂತೇಳಿ ಪ್ರತಿಯೊಬ್ಬ ಕೃಷಿಕನಿಗೂ ಗೊತ್ತುಂಟು. ಯಾಕಂದರೆ ಕೃಷಿಕರ ಹಬ್ಬ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಕಾರ್ಯಕ್ರಮವನ್ನು ನವತೇಜ ಮತ್ತು ಇತರ ಸಂಘಟನೆಗಳು ಮಾಡ್ತಾರೆ. ಎಲ್ಲ ಕೃಷಿಕ ಬಾಂಧವರು ಎಲ್ಲ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಮತ್ತು ಈ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಂತೇಳಿ ಎಲ್ಲರ ಹತ್ರ ನಾನು ಕೇಳಿಕೊಳ್ಳುತ್ತಾ, ಮಹಾಲಿಂಗೇಶ್ವರ ದೇವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಾಗಲಿ ಸಾಗಲಿ ಯಶಸ್ವಿಯಾಗಿ ನಡೆಸುವಂತೆ ಅನುಗ್ರಹಿಸಲೆಂದು ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ನವತೇಜ ಪುತ್ತೂರು ಹಾಗೂ ರೋಟರಿ ಕ್ಲಬ್ ಪುತ್ತೂರು ಯುವ ಹಾಗೂ ಜೆಕಾಮ್ ಪುತ್ತೂರು ಹಾಗೂ ಅದರೊಡನೆ ಹಲವಾರು ಉದ್ಯಮ ಸಂಸ್ಥೆಗಳು ಹಾಗೂ ಸಂಘ ಸಂಸ್ಥೆಗಳು ಜೊತೆಗೂಡಿ ಪ್ರಾಯಶಃ ಇದು ಆರನೇ ವರ್ಷ ಪುತ್ತೂರಿನಲ್ಲಿ, ಎಂಟ್ ಏಳನೇ ವರ್ಷ ಹಲಸು ಹಾಗೂ ಹಣ್ಣುಗಳ ಮೇಳ ನಡೀತಾ ಇರುವುದು. ಪ್ರತಿ ವರ್ಷವೂ ಜನರ ಸ್ಪಂದನೆ ನೋಡಿ ಪುತ್ತೂರು ಹಾಗೂ ಆಸುಪಾಸಿನ ಜನರಿಗೆ ಇದರ ಅನುಕೂಲ ಹಾಗೂ ಹಣ್ಣುಗಳ ಸವಿಯನ್ನು ಸವಿಯಲು ಈ ಒಂದು ಮೇಳವನ್ನು ಈ ವರ್ ಈ ಜೂನ್ ತಿಂಗಳ ಆರು ಏಳು ಎಂಟು ಆಯೋಜಿಸಿದ್ದಾರೆ. ಇದರಲ್ಲಿ ಹಲಸಿನ ಹಣ್ಣಿನೊಂದಿಗೆ ಹಲವಾರು ವಿನೂತನ ವಿಶಿಷ್ಟ ಹಣ್ಣುಗಳು ಈ ಮೇಳಕ್ಕೆ ಬರಲಿಕ್ಕಿದೆ ಅಂತ ಈಗಾಗಲೇ ಸುಹಾಸ್ ಮರಿಕೆಯವರು ತಿಳಿಸಿದ್ದಾರೆ. ಸಾವಿರಾರು ತಳಿಗಳ ಹಲಸುಗಳು ಇದೆ, ಲೆಕ್ಕ ಇಟ್ಟರೆ ಲೆಕ್ಕ ಸಿಗದಷ್ಟು ಪ್ರಾಯಶಃ ತಳಿಗಳುಂಟು. ಅಂತಹ ವಿಶಿಷ್ಟ ತಳಿಗಳ ಒಂದು ಪ್ರದರ್ಶನ, ಮಾರಾಟ ಹಾಗೂ ಅದರೊಂದಿಗೆ ಮಾಹಿತಿ ಕಾರ್ಯಕ್ರಮಗಳು ಹಾಗೂ ಹಲವಾರು ಆಟಗಳು ಇದೆಲ್ಲ ಪುತ್ತೂರಿನ ಜನತೆಗೆ ಈ ಮೇಳದಲ್ಲಿ ಖಂಡಿತವಾಗಿಯೂ ಲಭ್ಯವಿದೆ. ಅದರೊಂದಿಗೆ ಬೇರೆ ಬೇರೆ ತಳಿಗಳ ಸಸಿಗಳು ಕೂಡ ಇಲ್ಲಿ ಲಭ್ಯವಿರುತ್ತದೆ. ಇದರೊಂದಿಗೆ ನಾವು ಈಗ ವೋಕಲ್ ಫಾರ್ ಲೋಕಲ್ ಅಂತ ಹೇಳುವ ನಿಟ್ಟಿನಲ್ಲಿ ಹಲವಾರು ಹೋಮ್ ಪ್ರೊಡಕ್ಷನ್ ಮಾಡುವ ಒಂದು ಲೋಕಲ್ ಬಿಸ್ನೆಸ್ ಮಾಡುವ ಹೋಮ್ ಬಿಸ್ನೆಸ್ನವರಿಗೆ ಒಂದು ಅವಕಾಶ ಇದೆ. ಹಲವಾರು ಸ್ಟಾಲ್ಗಳು ಇಲ್ಲಿ ನಾಡಿದ್ದು ಪ್ರದರ್ಶನಗೊಳ್ಳಿಕ್ಕಿದೆ. ಅದರಲ್ಲಿ ಪ್ರದರ್ಶನ ಹಾಗೂ ಮಾರಾಟ, ವಿವಿಧ ತಳಿ ತ ರೀತಿಯ ಹಣ್ಣುಗಳ ಒಂದು ಮಾರಾಟ ಕೂಡ ಇಲ್ಲಿ ನಡೀಲಿಕ್ಕಿದೆ. ಇದರೆಲ್ಲ ಉಪಯೋಗವನ್ನು ಪುತ್ತೂರಿನ ಜನತೆ ಹಾಗೂ ಆಸುಪಾಸಿನವರು ಮೂರು ದಿನಗಳ ಕಾಲ ಕಿಲ್ಲೆ ಮೈದಾನದಲ್ಲಿ ಇದನ್ನು ಬಂದು ವೀಕ್ಷಿಸಿ ಈ ಒಂದು ಮೇಳವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಹಾಗೂ ಇದನ್ನು ಆಯೋಜಿಸಿದವರ ಪರವಾಗಿ ರೋಟರಿ ಕ್ಲಬ್ ಪುತ್ತೂರು ಯುವದ ಅಧ್ಯಕ್ಷೆಯಾಗಿ ನಾನು ಕೇಳಿಕೊಳ್ತೇನೆ. ಇದರೊಂದಿಗೆ ಒಂದು ವಿಶಿಷ್ಟತೆ ಸುಹಾಸ್ ಮರಿಕೆಯವರು ಈ ಸಲ ಒಂದು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಇದ್ದಾರೆ ಅಂತ ಕೇಳ್ಪಟ್ಟೆ. ಹಲಸಿನ ಭಕ್ಷ್ಯಗಳನ್ನೇ ಒಂದು ಭೋಜನದ ರೀತಿಯಲ್ಲಿ ಒಂದು ನೀಡಲಿಕ್ಕೆ ಒಂದು ಬಾಳೆಲೆ ಊಟವನ್ನು ನೀಡುವ ಒಂದು ಹೊಸ ಪ್ರಯತ್ನವನ್ನು ಅವರು ಈ ವರ್ಷ ಮಾಡಲಿಕ್ಕಿದ್ದಾರೆ. ಲಿಮಿಟೆಡ್ ಇನ್ನೂರು ಊಟಗಳು ಮಧ್ಯಾಹ್ನ ಮೂರು ದಿನಗಳ ಕಾಲ ಲಭ್ಯವಿದೆ ಎಂದು ಹೇಳಿದ್ರು. ಆಸಕ್ತರು ಇದನ್ನು ಕೂಡ ಸದುಪಯೋಗ ಪಟ್ಟುಕೊಳ್ಳಿ. ಹಲಸಿನ ಒಂದು ವಿಶಿಷ್ಟ ಖಾದ್ಯಗಳು ಪಲ್ಯದಿಂದ ಹಿಡಿದು ಪಾಯಸದವರೆಗೂ ಎಲ್ಲ ಹಲಸ್ ಹಲಸಿನ ಒಂದು ಖಾದ್ಯಗಳನ್ನೇ ಅವರು ಉಣಬಡಿಸಲು ಈ ಸಲ ಒಂದು ವಿಶಿಷ್ಟ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಇದೆಲ್ಲ ಯಶಸ್ವಿಯಾಗಲಿ. ಇದನ್ನ ಆರ್ಗನೈಸರ್ಸ್ ಎಲ್ಲರಿಗೂ ಶುಭವನ್ನು ನಾನು ಕೋರ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಏಳನೇ ವರ್ಷದ ಹಲಸು ಮೇಳ ಪುತ್ತೂರಿನಲ್ಲಿ ಈ ವರ್ಷ ಕಿಲ್ಲೆ ಮೈದಾನದಲ್ಲಿ ಕಿಲ್ಲೆ ಮೈದಾನದಲ್ಲಿ ಪ್ರಥಮ ಬಾರಿಗೆ ಆಯೋಜನೆ ಮಾಡ್ತಾ ಇದ್ದೇವೆ. ಆರು ಏಳು ಎಂಟು ಜೂನ್ನವತ್ತು ಈ ಹಲಸು ಮತ್ತು ಹಣ್ಣುಗಳ ಮೇಳ ನಡೀಲಿಕ್ಕಿದೆ. ಬರೇ ಹಲಸಲ್ಲ, ಇಡೀ ಸಮ್ಮರ್ ಫ್ರೂಟ್ ಫೆಸ್ಟಿವಲ್ ಅಂತ ನಾವು ಹೇಳ್ಬೋದು. ಅಂದರೆ ಬೇಸಿಗೆಯ ಮತ್ತು ಮಳೆಗಾಲ ಶುರುವಿನಲ್ಲಿ ಆಗುವ ದಕ್ಷಿಣ ಕನ್ನಡದಲ್ಲಿ ಬೆಳೆಯುವಂಥ ಎಲ್ಲ ಹಣ್ಣುಗಳು, ಹಲಸಿನೊಂದಿಗೆ ಬೇರೆ ಬೇರೆ ರೀತಿಯ ಮಾವು, ಆಮೇಲೆ ರಂಬುಟಾನು, ಮ್ಯಾಂಗೋಸ್ಟಿನ್ನು, ಡ್ರ್ಯಾಗನ್ ಫ್ರೂಟು, ಪಪ್ಪಾಯಿ, ಅನಾನಸು. ಈಗ ನಮ್ಮ ಬೇಸಿಗೆಗಾಲ ಮ್ಯಾ ಬೇಸಿಗೆಗಾಲದಲ್ಲಿ ನಮ್ಮಲ್ಲಿ ಏನೆಲ್ಲ ಬೆಳಿಬೋದು ಅದರದ್ದೆಲ್ಲ ಒಂದು ಸಮಗ್ರ ಹಣ್ಣುಗಳ ಮೇಳ ಆರು ಏಳು ಎಂಟು ಕಿಲ್ಲೆ ಮೈದಾನದಲ್ಲಿ ಜೂನ್ ತಿಂಗಳಲ್ಲಿ ನಡೀಲಿಕ್ಕಿದೆ. ಸೊ ಎಲ್ಲರಿಗೂ ಇದು ಆತ್ಮೀಯ ಆಮಂತ್ರಣ. ಹಲಸು ಹಣ್ಣುಗಳೊಂದಿಗೆ ಅಲ್ಲಿ ಹಲಸು ಮತ್ತು ಇತರ ಹಣ್ಣುಗಳ ಬೇರೆ ಬೇರೆ ಮೌಲ್ಯಾಧಾರಿತ ಮೌಲ್ಯವರ್ಧಿತ ಉತ್ಪನ್ನಗಳು ಪ್ರದರ್ಶನ ಮತ್ತು ಮಾರಾಟ ಇದೆ. ನರ್ಸರಿ ಗಿಡಗಳಿದೆ, ಹಲಸು ಮತ್ತು ಮಾವು ಮತ್ತು ಬಿ ಇತರ ಹಣ್ಣುಗಳು ಕಮರ್ಷಿಯಲ್ ಆಗಿರ್ಬೋದು ಅಥವಾ ತೋಟಗಾರಿಕೆಯ ಬೇರೆ ಬೇರೆ ಹಣ್ಣುಗಳ ಗಿಡಗಳ ಪ್ರದರ್ಶನ ಇದೆ. ಗಾರ್ಡನ್ ಗಿಡಗಳ ಪ್ರದರ್ಶನ ಮತ್ತು ಮಾರಾಟ ಇದೆ. ಅದರ ಜೊತೆಗೆ ಈ ವರ್ಷ ಒಂದು ಪ್ರಥಮ ಪ್ರಯತ್ನದಲ್ಲಿ ಈ ಹಲಸು ಮತ್ತು ಹಣ್ಣುಗಳ ಬಗ್ಗೆನೇ ಒಂದು ಕವಿಗೋಷ್ಠಿ ಮಾಡಿದ್ದೇವೆ. ಸೊ ಇದು ಶುರುವಿನ ದಿವಸ, ಅಂದರೆ ಆರು ತಾರೀಕು ಸಂಜೆ ಆರರಿಂದ ಇನಾಗರಲ್ ಸೆಷನ್ ಆದ ನಂತರ ಈ ಕವಿಗೋಷ್ಠಿ ನಡೀಲಿಕ್ಕಿದೆ. ಹಾಗೆ ಏಳನೇ ತಾರೀಕಿಗೆ ಸಂಜೆ ಐದು ಗಂಟೆಯಿಂದ ಪ್ರಪ್ರಥಮ ಬಾರಿಗೆ ಒಂದು ಹಲಸಿನದ್ದೇ ಅಥವಾ ಹಲಸು ಮತ್ತು ಮಾವು ಇದರ ಒಂದು ಸಮ್ಮಿಲನದ ಒಂದು ತಾಳಮದ್ದಳೆ ಮಾಡಲಿಕ್ಕಿದ್ದೇವೆ. ಪನಸೋಪಾಖ್ಯಾನ ಅಂತ ಹೆಸರು ಕೊಟ್ಟು ಅದರ ಒಂದು ತಾಳಮದ್ದಳೆ ಕೂಡ ಈ ಹಲಸು ಮೇಳದಲ್ಲಿ ನಡೀಲಿಕ್ಕಿದೆ. ಇದೊಂದು ವಿಶೇಷ. ಇದು ನಾವೇ ಒಂದು ಪ್ರಸಂಗ ರಚಿಸಿ, ಅಂದರೆ ನಮ್ಮ ಒಂದು ಟೀಮ್ ಇದರದೊಂದು ಪ್ರಸಂಗ ರಚಿಸಿ ಹಲಸಿನ ತಾಳಮದ್ದಳೆ ಕೂಡ ನಡೀಲಿಕ್ಕಿದೆ. ಜೊತೆಗೆ ಮೂರು ದಿನಗಳಲ್ಲಿ ಹಲಸಿನ ಹಣ್ಣನ್ನು ಬಿಡಿಸುವ, ಹಲಸಿನ ಹಣ್ಣನ್ನು ತಿನ್ನುವ ಮತ್ತು ಹಲಸಿನ ಭಾರ ಎತ್ತುವ, ತೂಕ ಅಂದಾಜು ತೂಕ ತೂಕ ಊಹಿಸುವ, ಹಾಗೆ ಬೇರೆ ಬೇರೆ ಹಲಸು ಮತ್ತು ಹಣ್ಣುಗಳಿಗೆ ಆಧಾರಿತವಾಗಿ ಬೇರೆ ಬೇರೆ ಸ್ಪರ್ಧೆಗಳು ಕೂಡ ಇದೇ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಸೊ ಮೂರು ದಿನದ ಒಂದು ಹಲಸು ಮೇಳ, ಹಲಸು ಮತ್ತು ಹಣ್ಣುಗಳ ಮೇಳ, ಇದು ಬರೇ ವ್ಯಾಪಾರಕ್ಕಲ್ಲದೆ ಇದೊಂದು ಸಂಭ್ರಮಿಸುವ ಮೇಳ. ಇದು ಎಷ್ಟೋ ಕೃಷಿಕರಿಗೆ ಜೀವನಕ್ಕೆ ಆದಾಯ ಆಗುವಂತಹ ಒಂದು ಮೇಳ. ಸೊ ಪುತ್ತೂರು ಮತ್ತು ಹತ್ತೂರಿನ ಜನರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಕಾರ್ಯಕ್ರಮದಲ್ಲಿ ನಾವು ಪ್ರದರ್ಶಿಸುವಂಥ ಎಲ್ಲ ವಸ್ತುಗಳನ್ನು ನೋಡಬೇಕು, ಕೊಳ್ಳಬೇಕು. ತನ್ಮೂಲಕ ಗ್ರಾಮೀಣ ಉದ್ಯಮಕ್ಕೆ ಮತ್ತು ಕೃಷಿಕರ ಉತ್ಪನ್ನಕ್ಕೆ ಒಂದಿಷ್ಟು ಮೌಲ್ಯ ಸಿಗಬೇಕು ಅಂತ ಹೇಳಿ ಆಶಿಸ್ತಾ ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಹಲಸು ಮತ್ತು ಹಣ್ಣುಗಳ ಮೇಳಕ್ಕೆ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳು.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಡೋರಲ್ಲೆಂತ ಬಾರಿ ಹುಷಾರಿನವರ.
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಿ ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿ ಇತ್ತಾ?